ಹಲೋ, ಎಲ್ರಿಗೂ ನಮಸ್ಕಾರ. ನಾವು ಫಾಲ್ ಹಾಕಬೇಕಾದ್ರೆ ಕೆಲವೊಂದು ಟಿಪ್ಸ್ಗಳನ್ನು ಫಾಲೋ ಮಾಡಬೇಕು. ಬೇರೆ ಬೇರೆ ಸೀರೆ, ಕಾಟನ್ ಸೀರೆಗಳಿಗೆ ಆರಾಮಾಗಿ ಹಾಕ್ಬಿಡ್ತೀರಾ. ಈ ಥರ ಸ್ಮೂತ್ ಸೀರೆ, ಬಾರ್ಡರ್ ಗಟ್ಟಿ ಬಂದು ಸ್ಮೂತ್ ಸೀರೆ ಬಂದಾಗ ಸ್ವಲ್ಪ ಏನಾಗುತ್ತೆ ನಿಮಗೆ, ಆ ಕಡೆ ಈ ಕಡೆ ನೆರಿಗೆ ಸುಕ್ಕು ಸುಕ್ಕು ಬರೋ ಥರ ಆಗುತ್ತೆ. ಆ ಥರ ಬರಬಾರ್ದು ಅಂದರೆ ಯಾವ ರೀತಿ ಫಾಲ್ ಹಾಕಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟು ನಾನೇನು ಮಾಡ್ತೀನಿ, ಇಲ್ಲಿ ಒಂದು ಸ್ವಲ್ಪ ಬಿಟ್ಬಿಟ್ಟು ನಾನು ಇದಕ್ಕೆ ಬಟ್ಟೆ ಅಟ್ಯಾಚ್ ಮಾಡ್ಕೊತೀನಿ ಫ್ರೆಂಡ್ಸ್. ಯಾಕಂದರೆ ನನಗೆ ನೆರಿಗೆ ಕಡಿಮೆ ಬರ, ಇದು ನಂದೇ ಸ್ಯಾರಿ, ನೆರಿಗೆ ಕಡಿಮೆ ಬರುತ್ತೆ ಅಂದ್ಬಿಟ್ಟು ನಾನು ಸ್ವಲ್ಪ ಬಟ್ಟೆ ಅಟ್ಯಾಚ್ ಮಾಡ್ಕೊತೀನಿ. ಹಂಗಾಗಿ ನಾನು ಇಲ್ಲಿಂದಲೇ ಸ್ಟಾರ್ಟ್ ಮಾಡ್ಕೊತೀನಿ ಫಾಲ್ ಹಾಕೋದಕ್ಕೆ. ಯಾಕಂದರೆ ಮುಂದೆ ಒಂದು ಎರಡು ನೆರಿಗೆ ಎಕ್ಸ್ಟ್ರಾ ಬರೋ ಥರ ನಾನೇನು ಮಾಡ್ತೀನಿ, ಬಟ್ಟೆನ ಕುಟ್ಕೊತೀನಿ. ಈ ಥರ ಸಿಲ್ಕ್ ಬಟ್ಟೆಯಲ್ಲಿ ಕುಟ್ಕೊಬೋದು ಅಥವಾ ಕಾಟನ್ನಲ್ಲೇ ಕುಟ್ಕೊಬೋದು, ಒಳಗಡೆಗೆ ಹೋಗುತ್ತೆ. ಒಂದು ಅರ್ಧ ಮೀಟ್ರಷ್ಟು ಕುಟ್ಕೊಂಡ್ರೆ ಏನೂ ತೊಂದರೆ ಆಗಲ್ಲ. ನಾನು ಇಲ್ಲೇ ಇಲ್ಲೇ ಇಲ್ಲಿಂದಲೇ ಫಾಲನ್ನು ಹಾಕ್ಕೊತಾ ಇದ್ದೀನಿ, ಸ್ಟಾರ್ಟಿಂಗಿಂದಲೇ ಹಾಕ್ಕೊತಾ ಇದ್ದೀನಿ. ನೀವು ಒಂದು ಎರಡು ಈ ಥರ ಎರಡು ಬಿಟ್ಬಿಟ್ಟು ನೀವು ಫಾಲ್ ಹಾಕೊಂಡು ಎರಡು ಗೇಣು ಹಾಕೊಂಡೋಗಿ ಫಾಲನ್ನು ಸ್ಟಾರ್ಟಿಂಗ್ನಲ್ಲಿ ನಾವೇನು ಮಾಡಬೇಕಾಗತ್ತೆ ಅಂದರೆ ಎಡ್ಜೊಲ್ಕೊಳ್ಳಿ, ಉಲ್ಟಾ ಸೀದಾ ನೋಡಿಕೊಂಡು ಎರಡು ಜನ ಒಂದು ಹಾಫ್ ಇಂಚ್ಗೆ ನೀವೇನು ಮಾಡಬೇಕಾಗುತ್ತೆ, ಹೊಲ್ಕೊಳ್ಳಿ, ಫೋಲ್ಡಿಂಗ್ ಮಾಡಿಕೊಂಡು ಹೊಲ್ಕೊಳ್ಳಿ. ಅವಾಗೇನಾಗುತ್ತೆ ಅಂದರೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ, ಮತ್ತು ಆಮೇಲೆ ನೀವು ಫೋಲ್ಡ್ ಮಾಡೋ ಅಷ್ಟು ಇರಲ್ಲ. ಎರಡೂ ಸೈಡಲ್ಲೂ ಕೂಡ ನಾವು ಈ ರೀತಿ ಸ್ಟಿಚ್ಚನ್ನು ಮಾಡ್ಕೊಂಬಿಡಿ. ನಾನು ಇದನ್ನು ವಾಶ್ ಮಾಡಿ ಐರನ್ ಮಾಡಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ತೇವ ಇದ್ದಂಗೆ ಐರನ್ ಮಾಡಿ, ಅವಾಗ ಸ್ಟಿಫಾಗಿ ಚೆನ್ನಾಗಿ ಬರುತ್ತೆ. ತುಂಬ ಎಲ್ಲ ಫುಲ್ಲು ಒಣಗಿದ ಮೇಲೆ ನೀವು ಐರನ್ ಮಾಡಬೇಡಿ ಯಾವತ್ತು ಫಾಲನ್ನು. ಸ್ವಲ್ಪ ತೇವ ಇದ್ದಂಗೆ ಮಾಡಿದ್ರೆ ಸ್ಟಿಫಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೀವು ಹಾಕೋದಕ್ಕೂ ಈಸಿ ಆಗುತ್ತೆ, ಮತ್ತು ಸ್ಟಿಚಿಂಗ್ ಕೂಡ ನೀಟಾಗಿ ಬರುತ್ತೆ. ನೋಡಿ, ಇಲ್ಲಿ ಹಾಕ್ಕೊಳ್ಳಿ ಸ್ಟಾರ್ಟಿಂಗ್ನಿಂದ. ಅಂದರೆ ಎರಡು ಕೈ ಈ ಥರ ಎರಡು ಗೇಣು ಬಿಟ್ಬಿಟ್ಟು ನೀವು ಮಾಡ್ಕೊಳ್ಳಿ. ಇಲ್ಲ ಅಂದರೆ ಮಿನಿಮಮ್ ಒಂದು ಹದಿನೈದು ಇಂಚು ಬಿಟ್ಬಿಟ್ಟು ಸ್ಟಾರ್ಟ್ ಮಾಡ್ಕೊಳ್ಳಿ. ನಾನು ಸ್ಟಾರ್ಟಿಂಗ್ ಇಲ್ಲಿ ಹಾಕ್ತಾ ಇದ್ದೀನಿ. ಈಗ ನಿಮಗೆ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ನೀವು ಈ ರೀತಿ ಎಡ್ಜಿಗೆ ನೀಟಾಗಿ ಇಟ್ಕೊಂಡು ಸ್ಟಿಚ್ಚನ್ನು, ಯಾರಾದರೂ ಬಿಗಿನರ್ಸ್ ಆಗಿದ್ರೆ ಫಸ್ಟು ಸ್ಟಾರ್ಟಿಂಗ್ ಲಾಕ್ ಮಾಡ್ಕೊಳ್ಳಿ. ನಾನು ಎಲ್ಲ ಸೀರೆಗಳಿಗೂ ಕೂಡ ಏನು ಮಾಡ್ತೀನಿ, ಬಟ್ಟೆಯನ್ನು ನೆರಿಗೆ ಹೆಚ್ಚಿಗೆ ಬರಲಿ ಅನ್ನೋ ಕಾರಣಕ್ಕೆ ಕುಟ್ಕೊತೀನಿ. ನೋಟ ನೀಟಾಗಿ ಇಟ್ಕೊಂಡು ಏನು ಬಟ್ಟೆ ಇರುತ್ತೋ ಅದನ್ನು ಕ್ಲೀನಾಗಿ ಹಿಂಗೆ ಇಟ್ಕೊಳ್ಳಿ. ಇಟ್ಕೊಂಡು ಕೆಳಗಡೆದನ್ನು ಬಟ್ಟೆ ಇಟ್ಕೊಳ್ಳಿ, ಮೇಲ್ಗಡೆದನ್ನು ಫಾಲಿಂಗ್ ಇಟ್ಕೊಂಡು ಹಿಂಗೆ ಹಾಕ್ತಾ ಬನ್ನಿ. ಒಂದು ಸ್ವಲ್ಪ ಒಂದು ಚೂರು ಹಾಕಾದ್ಮೇಲೆ ಒಂದು ಸಣ್ಣ ಫ್ಲೀಟು, ತುಂಬ ಅಲ್ಲ ಫ್ರೆಂಡ್ಸ್, ಸಣ್ಣದು ನೋಡಿ ಎಷ್ಟು ಸಣ್ಣಗಿರೋದನ್ನು ನಾನು ಕೊಡ್ತಾ ಇದ್ದೀನಿ. ಈ ರೀತಿ ಕೊಟ್ಕೊಳ್ಳಿ. ಅವಾಗ ಅಂದರೆ ಇಲ್ಲಿ ಜಾಸ್ತಿ ಆಗುತ್ತೆ ಫಾಲು.
ಎಕ್ಸ್ಪೆಂಡ್ ಆಗುತ್ತಲ್ಲಿ ನಮಗೆ ಇಲ್ಲಿ ಜಾಸ್ತಿ ಬೇಕು, ಇಲ್ಲಿ ಕಡಿಮೆ ಇರುತ್ತೆ. ಹಂಗಾಗಿ ಒಂದು ಮೂರು ಹತ್ರ, ತುಂಬ ಜಾಸ್ತಿನೂ ಕುಟ್ಕೊಳಕ್ಕೆ ಹೋಗಬೇಡಿ, ಒಂದು ಮೂರು ತ ಮೂರು ಸಲ ಕುಟ್ಕೊಳ್ಳಿ ಆ ಥರ. ಮತ್ತು ಇಲ್ಲೊಂದು ಸಲ ಕೊಡ್ತಾ ಇದ್ದೀನಿ. ಪುಟ್ ಪುಟ್ಟು ಫ್ಲೀಟ್ಸನ್ನು ಕೊಟ್ಕೊಳ್ಳಿ, ತುಂಬ ಜಾಸ್ತಿ ಎಲ್ಲ ಕೊಡೋಕ್ಕೆ ಹೋಗಬೇಡಿ, ಫಿನಿಶಿಂಗ್ ಚೆನ್ನಾಗಿ ಬರಲ್ಲ. ಇಲ್ಲಿ ಕರೆಕ್ಟಾಗಿ ಆಗಬೇಕು, ಆ ಥರ ನೋಡಿಬಿಟ್ಟು ಹಿಂಗೆ ಕರೆಕ್ಟಾಗಿ ಆಗಬೇಕು, ಆ ಥರ ನೋಡಿಕೊಂಡು ಒಂದು ಮೂರು ಹತ್ರ ಕೊಟ್ಕೊತೀನಿ. ಈಗ ಏನು ಮಾಡಬೇಕು ಅಂದರೆ ನೋಡಿ, ಅರ್ಧದಿಂದ ಈಗ ಮಧ್ಯದಿಂದ ಫಾಲನ್ನು ಎರಡು ಸೈಡು ನೋಡ್ಕೊತೀನಿ, ಸಮ ಮಾಡ್ಕೊತೀನಿ. ಇಲ್ಲಿ ಸಮ ಮಾಡಿಕೊಂಡು ಸೆಂಟ್ರಿಂದ ತೆಗೆದುಕೊಳ್ಳೋಣ. ಇದು ಕರೆಕ್ಟಾಗಿ ಸೆಂಟ್ರು. ಸೆಂಟ್ರಲ್ಲಿ ನೀವೇನು ಮಾಡಬೇಕಾಗುತ್ತೆ, ಹಿಂಗೆ ಇಟ್ಕೊಳ್ಳಿ. ಏನು ಇರುತ್ತೋ ಸ್ಯಾರಿ ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ಅರ್ಧದಿಂದ ಈ ಸೈಡು, ಅರ್ಧದಿಂದ ಆ ಸೈಡು ಬೇರೆ ಬೇರೆ ಹಾಕಿದಾಗ ಏನಾಗುತ್ತೆ, ಫಾಲು ನೀಟಾಗಿ ಕೂಡ ಬರುತ್ತೆ. ಈ ರೀತಿ ಹಾಕ್ಕೊಂಡು ಹೋಗ್ಬಿಡಿ.
ನಮಗೆ ನನಗೆ ಎರಡು ತವ ಫ್ಲೀಟ್ ಸಿಕ್ತು. ಆದರೂ ಕೂಡ ಎಲ್ಲೂ ನಿಮ್ಗೆ ಅನಿಸ್ತಿರ್ಬೋದು ಅಲ್ಲಿ ಏನಾದರೂ ಉಬ್ಗಣ್ಣಂಗೆ ಆಯಿತು, ಆ ಥರ ಏನೂ ಆಗಲ್ಲ ಫ್ರೆಂಡ್ಸ್, ನೀಟಾಗೇ ಬರುತ್ತೆ ನೋಡಿ. ಈ ರೀತಿ ಮಾಡ್ಕೊಳ್ಳಿ. ಈಗ ನೀವು ನಾವಿಲ್ಲಿ ಹಾಕ್ಕೊಂಡಿದ್ದೀವಿ, ಇಲ್ಲಿ ನೋಡ್ತಾ ಇರ್ಬೋದು ಹಾಕ್ಕೊಂಡಿದ್ದೀವಿ, ನೀಟಾಗಿ ಬಂದಿದೆ. ಇಲ್ಲಿ ಎಲ್ಲೂ ಕೂಡ ಇದು ಅನಿಸ್ತಾ ಇಲ್ಲ, ನೋಡ್ತಾ ಇರ್ಬೋದು. ನಿಮ್ಗೆಲ್ಲಾದರೂ ಕ್ರಾಸ್ ಅನಿಸ್ತಾ ಇದೆಯಾ? ಇಲ್ಲ, ನೀಟಾಗಿ ಬರುತ್ತೆ ಈ ಥರ ಫಾಲ್ ಹಾಕೋದ್ರಿಂದ. ಈಗ ಅರ್ಧದಿಂದ ಮತ್ತೆ ತಿರ್ಗಿ ತಗೊತಾ ಇದ್ದೀನಿ ನಾನು. ಮೇಲಿಂದ ಹಾಕ್ಕೊಂಬನ್ನಿ, ಅರ್ಧದಿಂದ ಮೇಲಿಂದ ಹಾಕ್ಕೊಂಬನ್ನಿ. ನೋಡಿ, ಎಲ್ಲೂ ಕೂಡ ಒಂದು ಸ್ವಲ್ಪನೂ ರಿಂಕಲ್ಸ್ ಬರ್ದಲ್ಲೇ ನೀಟಾಗಿ ಬಂತು. ಈ ಥರ ಮಾಡೋದ್ರಿಂದ ನೀವು ನಾವು ನೆರಿಗೆ ಹಾಕ್ದಾಗ್ಲೂ ಅಷ್ಟೇ ನೀಟಾಗಿ ಹಿಂಗೆ ಹಿಂಗೆ ಕೂರುತ್ತೆ ನೋಡಿ, ಹಿಂಗೆ ಕೂರುತ್ತೆ. ಎಲ್ಲ ನಾವು ನೋಡ್ತಿ ನೋಡಿದ್ರ ನೀವು ಒಂದು ಚೂರು ಕೂಡ ನಮ್ಮದು ರಿಂಕಲ್ಸ್ ಆ ಥರ ಏನೂ ಬಂದಿಲ್ಲ. ಆ ಥರ ಫ್ಲೀಟ್ ಕೊಡೋದ್ರಿಂದ ನೀವು ರಿಂಕಲ್ಸ್ ಆ ಥರ ಏನೂ ಬರಲ್ಲ, ಫಾಲು ಕೂಡ ನೀಟಾಗಿ ಬರುತ್ತೆ ನೋಡಿ. ಎಲ್ಲೂ ಕೂಡ ಒಂದು ಸ್ವಲ್ಪನೂ ರಿಂಕಲ್ಸ್ ಬರಲಿಲ್ಲ. ಇಲ್ಲ ಅಂದರೆ ರಿಂಕಲ್ಸ್ ಬಂದ್ಬಿಡೋದು. ಆ ಥರ ಮಾಡ್ಕೊಳ್ಳಿ. ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಇಲ್ಲಿ ಒಂದು ಮೂರರಿಂದ ನಾಲ್ಕು ತವ ಕುಟ್ಕೊಂಡಿದ್ದೀನಿ. ಆ ಥರ ಮಾಡೋದ್ರಿಂದ ನಿಮಗೆ ಫಾಲು ಏನಾಗುತ್ತೆ, ಇಲ್ಲಿ ಜಾಸ್ತಿ ಇರುತ್ತೆ ಬಟ್ಟೆ, ಇಲ್ಲಿ ಶ್ರಿಂಕ್ ಆಗಿರುತ್ತೆ, ಹಂಗಾಗಿ ಅದನ್ನು ಸರಿ ಮಾಡ್ಕೊಬೋದು. ಇಲ್ಲಾಂದ್ರೆ ಏನಾಗುತ್ತೆ ನಮಗೆ ಕ್ರಾಸ್ ನೋಡಿ ಹಿಂಗೆ ಬಂದ್ಬಿಡುತ್ತೆ, ಕ್ರಾಸ್ಗೆ ಹಿಂಗೆ ಬಂದ್ಬಿಡೋದು, ಆದರೆ ಎಲ್ಲೂ ಬಂದಿಲ್ಲ. ಅಬ್ಸರ್ವ್ ಮಾಡಿ, ಎಲ್ಲೂ ಕೂಡ ಆ ಥರ ಬಂದಿಲ್ಲ ನೋಡಿ, ನೀಟಾಗಿ ಬಂದಿದೆ ಫಾಲ್. ಇಲ್ಲಿ ತುಂಬ ಸ್ಮೂತ್ ಇರುತ್ತೆ, ಇಲ್ಲಿ ನೋಡಿ ಇಲ್ಲಿ ಸ್ಮೂತ್ ಇದೆ. ಹಂಗಾಗಿ ಈ ರೀತಿ ಹಾಕಿ ಫಾಲ್ ಅರ್ಧದಿಂದ ಒಂದು ಸೈಡು ಅರ್ಧದಿಂದ ಒಂದು ಸೈಡು ಹಾಕಿ ತುಂಬ ಚೆನ್ನಾಗಿ ಫಾಲ್ ಬರುತ್ತೆ. ಮತ್ತು ಇನ್ನೊಂದು ನನಗೇನು ಹೇಳಿದ್ನೋ ಆ ಟಿಪ್ಸನ್ನು ಫಾಲೋ ಮಾಡಿ, ಫಾಲ್ಸ್ ತುಂಬಾ ಚೆನ್ನಾಗಿ ಬರುತ್ತೆ. ಫಾಸ್ಟಾಗಿ ಕೂಡ ಹಾಕ್ಬಾರ್ದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. Thank you friends.